ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಅಪರ್ಣ ಅವರ ಅಂತ್ಯಕ್ರಿಯೆ ನಡೆದಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಅಪರ್ಣ ಅವರು ಈಗ ಪಂಚಭೂತಗಳಲ್ಲಿ ಲೀನಾಗಿದ್ದಾರೆ. ಆ ಬನಶಂಕರಿಯ ವಿದ್ಯುತ್ ಬನಶಂಕರಿ ಆ ಬಡಾವಣೆಯ ವಿದ್ಯುತ್ ಚಿತಾಗಾರದಲ್ಲಿ ಆ, ಮೊದಲೇ ಕುಟುಂಬಸ್ಥರು ತಿಳಿಸಿದಂತೆ ಸಂಜೆ ವೇಳೆಗೆ ಅಪರ್ಣ ಅವರ ಅಂತಿಮ ಸಂಸ್ಕಾರ ನಡೆದಿದೆ. ಆ, ಕನ್ನಡ ಚಿತ್ರರಂಗದ ಬಹುತೇಕ ಬಹಳಷ್ಟು ಗಣ್ಯರು ಬಂದು ಅಂತಿಮ ದರ್ಶನವನ್ನ ಪಡೆದ್ರು. ಆ, ಶ್ರೀನಾಥ್ ಆಗಿರ್ಬೋದು, ರಮೇಶ್ ಅರವಿಂದ್, ಸೃಜನ್ ಲೋಕೇಶ್, ಆ, ಮಂಡ್ಯ ರಮೇಶ್, ಹೀಗೆ ಬಹಳಷ್ಟು ಜನ ಕಲಾವಿದರು, ಬಹಳಷ್ಟು ಜನ ತಂತ್ರಜ್ಞರು, ಅದರಲ್ಲೂ ಆ, ಮಜಾ ಟಾಕೀಸ್ನ ಎಲ್ಲಾ ಇಡೀ ಟೀಮ್ ಅಲ್ಲಿ ಬಂದು ಅವರನ್ನ ಅಂತಿಮ ದರ್ಶನ ಪಡೆದ್ರು. ಅವರ ಮನೆಯಲ್ಲೇ ಕೊನೆಯ ಕ್ಷಣದವರೆಗೂ ಸಹ ಆ ಬನಶಂಕರಿಯಲ್ಲಿ ಇದ್ದ ಅಪರ್ಣ ಅವರ ಮನೆ, ನಾಗರಾಜ್ ವಸ್ತಾರೆ ಅವರ ಮನೆಯಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲಾ ಏರ್ಪಾಡನ್ನು ಮಾಡಲಾಗಿತ್ತು ಸಂಜೆವರೆಗೂ. ಸಂಜೆಯ ನಂತರ ಮೂರು ಗಂಟೆ ನಂತರ ಅಂತಿಮ ವಿಧಿವಿಧಾನಗಳು ಆರಂಭವಾಗಿ ಅವರನ್ನ ಬನಶಂಕರಿಯ ವಿದ್ಯುತ್ ಚಿತಾಗಾರಕ್ಕೆ ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಬಂದು ಅಲ್ಲಿ ಅಂತಿಮವಾಗಿ ಅವರು ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಬಹಳಷ್ಟು ಜನ ಮನೆಗೆ ಬಂದು ಅಶ್ರು ತರ್ಪಣವನ್ನು ಸಲ್ಲಿಸಿದ್ದಾರೆ, ಅವರಿಗೆ ಸಂತಾಪವನ್ನ, ಶ್ರದ್ಧಾಂಜಲಿಯನ್ನು ಹೇಳಿದ್ದಾರೆ. ಈಗ ಅವರ ಪಾರ್ಥಿವ ಶರೀರವೂ ಸಹ ಪಂಚಭೂತಗಳಲ್ಲಿ ಲೀನ ಆಗಿದೆ. ನಂದಿನಿ,
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ನಾ.